ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿರ್ತೀರಾ ಅಂತ ಅನ್ಕೋತೀನಿ. ಇವತ್ತಿನ ಈ ವಿಡಿಯೋದಲ್ಲಿ ಮಸಾಲ ರಸಂನ ಯಾವ ರೀತಿ ಮಾಡ್ಕೊಳ್ಳೋದು ಅಂತ ತಿಳಿಸ್ಕೊಡ್ತಾ ಇದ್ದೀನಿ. ನಾನು ನಿಮ್ಮ ಶ್ರುತಿ, ಶ್ರುತಿ ರೆಸಿಪೀಸ್ಗೆ ಸ್ವಾಗತ. ನೀವೇನಾದರೂ ಒಂದೇ ಥರ ರಸಂನ ಮಾಡ್ತಿದ್ರೆ ಯಾವಾಗ್ಲೂ ಈ ರೀತಿ ಒಂದ್ಸಲ ಮಸಾಲ ರಸಂನ ಮಾಡಿ ತುಂಬಾನೇ ರುಚಿಯಾಗಿರುತ್ತೆ. ನಿಮಗೂ ಕೂಡ ಟೇಸ್ಟ್ ತುಂಬಾನೇ ಇಷ್ಟ ಆಗುತ್ತೆ. ಹಾಗೆ ಮಾಡೋದು ಕೂಡ ತುಂಬಾನೇ ಸುಲಭ. ಆ ಎಲ್ಲ ಸಾಮಾನುಗಳನ್ನ ನಾವು ಮೊದಲೇ ರೆಡಿ ಮಾಡಿ ಇಟ್ಕೊಂಡಿದ್ರೆ ಕೇವಲ ಒಂದು 2ರಿಂದ 3 ನಿಮಿಷದಲ್ಲಿ ಈ ರಸಂನ ನಾವು ಮಾಡ್ಕೋಬಹುದು. ಸೊ ಬನ್ನಿ ಈಗ ಮಸಾಲ ರಸಂನ ಯಾವ ರೀತಿ ಮಾಡ್ಕೊಳ್ಳೋದು ಅಂತ ನೋಡ್ಕೊಂಡು ಬರೋಣ. ಈ ಮಸಾಲ ರಸಂನ ಮಾಡ್ಕೊಳ್ಳೋಕೆ ಮೊದಲಿಗೆ ಒಂದು ಮಿಕ್ಸರ್ ಜಾರ್ಗೆ 1 ಚಮಚ ಕಾಳುಮೆಣಸು, 1 ಚಮಚ ಜೀರಿಗೆ, ಒಂದು 8ರಿಂದ 10 ಎಸಳು ಬೆಳ್ಳುಳ್ಳಿ, ಒಂದು ನೆಲ್ಲಿಕಾಯಿ ಗಾತ್ರದಷ್ಟು ಹುಣಸೆ ಹಣ್ಣು, ಜೊತೆಗೆ ಹುರಿದಿಟ್ಕೊಂಡಿರೋ 2 ಒಣಮೆಣಸಿನ್ಕಾಯಿನ ಹಾಕ್ಕೊಂಡಿದ್ದೀನಿ. ನಿಮಗೆ ಒಣಮೆಣಸಿನ್ಕಾಯಿ ಬೇಡ ಅಂದರೆ 2 ಹಸಿರು ಮೆಣಸಿನ್ಕಾಯಿನ ಫ್ರೈ ಪ್ಯಾನ್ನಲ್ಲಿ ಡ್ರೈ ಫ್ರೈ ಮಾಡಿಕೊಂಡು ಸೇರಿಸ್ಕೋಬಹುದು. ನೆಕ್ಸ್ಟ್ ಒಂದು ನಾಟಿ ಟೊಮೊಟೊನ ತಗೊಂಡು ಅದರಲ್ಲಿ ಅರ್ಧ ಭಾಗನ ಮಾತ್ರ ಕಟ್ ಮಾಡಿಕೊಂಡು ಹಾಕೊಂಡಿದ್ದೀನಿ. ಉಳಿದಿರೋ ಅರ್ಧ ಭಾಗ ಟೊಮೊಟೊನ ಸಣ್ಣದಾಗಿ ಕಟ್ ಮಾಡಿಕೊಂಡು ಎತ್ತಿಟ್ಕೊಂಡಿದ್ದೀನಿ, ಒಗ್ಗರಣೆಗೆ ಬೇಕಾಗುತ್ತೆ ಅದಕ್ಕಾಗಿ. ಕೊನೆಯಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಹಾಗೆ ನಾವು ನಾರ್ಮಲ್ ಆಗಿ ನೀರು ಕುಡಿಯೋಕೆ ಬಳಸ್ತೀವಲ್ಲ ಆ ಗ್ಲಾಸ್ನ ಅಳತೆಯಲ್ಲಿ, ಅಂದರೆ ಈ ರೀತಿ ಒಂದು ಗ್ಲಾಸ್ ನೀರು ತಗೊಂಡು ಅದರಲ್ಲಿ ಕಾಲು ಭಾಗದಷ್ಟು ನೀರನ್ನು ಹಾಕೊಂಡು ಈ ರೀತಿ ಮಸಾಲ ಪದಾರ್ಥಗಳನ್ನೆಲ್ಲ ಸಾಫ್ಟಾಗಿ ರುಬ್ಕೊಂಡಿದ್ದೀನಿ. ನೆಕ್ಸ್ಟು ಸ್ಟವ್ ಮೇಲೆ ಒಂದು ಪಾತ್ರೆ ಇಟ್ಕೊಂಡು ಪಾತ್ರೆಗೆ 2 ಚಮಚದಷ್ಟು ಎಣ್ಣೆ ಹಾಕೊಂಡಿದ್ದೀನಿ. ಎಣ್ಣೆ ಬಿಸಿ ಆದಮೇಲೆ ಅರ್ಧ ಚಮಚ ಸಾಸಿವೆ, ಸ್ವಲ್ಪ ಹಿಂಗು, 2 ಬ್ಯಾಡ್ಗೆ ಮೆಣಸಿನ್ಕಾಯಿ, ಜೊತೆಗೆ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿರೋ ಅರ್ಧ ನಾಟಿ ಟೊಮೊಟೊ, ಸ್ವಲ್ಪ ಕರಿಬೇವು ಸೊಪ್ಪನ್ನ ಹಾಕೊಂಡು ಟೊಮೊಟೊ ಸಾಫ್ಟ್ ಆಗೋವರೆಗೂ ಚೆನ್ನಾಗಿ ಈ ರೀತಿ ಫ್ರೈ ಮಾಡ್ಕೊಂಡಿದ್ದೀನಿ. ಈಗ ಇದಕ್ಕೆ ಮೊದಲೇ ರುಬ್ಬಿಟ್ಕೊಂಡಿರೋ ಮಸಾಲೆಯನ್ನು ಹಾಕೊಂಡಿದ್ದೀನಿ. ಹಾಗೆ ಮಿಕ್ಸರ್ ಜಾರ್ಗೆ ಕಾಲು ಗ್ಲಾಸ್ನಷ್ಟು ನೀರನ್ನು ಹಾಕೊಂಡು ಜಾರ್ನಲ್ಲಿ ಉಳಿದಿರೋ ಮಸಾಲೆ ಎಲ್ಲವನ್ನ ನೀಟಾಗಿ ಮಿಕ್ಸ್ ಮಾಡಿಕೊಂಡು ಹಾಕೊಂಡಿದ್ದೀನಿ. ಜೊತೆಗೆ ಇದೇ ಟೈಮ್ನಲ್ಲೇ ರಸಂಗೆ ರುಚಿಗೆ ತಕ್ಕಷ್ಟು ಉಪ್ಪು, ಒಂದು ಕಾಲು ಚಮಚದಷ್ಟು ಅರಿಶಿಣವನ್ನು ಹಾಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ತಾ ಮಾಡ್ತಾ 1 ನಿಮಿಷ ಮಸಾಲೆಯಲ್ಲಿ ಇರೋ ಹಸಿ ವಾಸನೆ ಹೋಗೋ ತನಕ ಫ್ರೈ ಮಾಡ್ಕೊಳ್ಬೇಕು. ನೋಡಿ, ಈಗ ಮಸಾಲೆ ಚೆನ್ನಾಗಿ ಫ್ರೈ ಆಗಿದೆ. ಈ ಟೈಮ್ನಲ್ಲಿ ನಾನು ಆಗಲೇ 1 ಗ್ಲಾಸ್ ನೀರು ತಗೊಂಡು ಕಾಲು ಗ್ಲಾಸ್ ನೀರನ್ನು ಮಸಾಲೆ ರುಬ್ಬೋಕೆ, ಹಾಗೆ ಇನ್ನೂ ಕಾಲು ಗ್ಲಾಸ್ ನೀರನ್ನು ಜಾರ್ನಲ್ಲಿ ಉಳಿದಿರೋ ಮಸಾಲೆಗೆ ಹಾಕೊಂಡಿದ್ನಲ್ಲ ಆ ಗ್ಲಾಸ್ನಲ್ಲೇ ಇನ್ನೂ ಅರ್ಧ ಗ್ಲಾಸ್ ನೀರು ಉಳ್ದಿತ್ತಲ್ಲ ಆ ಅರ್ಧ ಗ್ಲಾಸ್ ನೀರನ್ನು ಈಗ ಹಾಕೊಂಡಿದ್ದೀನಿ. ಜೊತೆಗೆ ಅದೇ ಗ್ಲಾಸ್ನಲ್ಲಿ ಇನ್ನೂ 2 ಗ್ಲಾಸ್ನಷ್ಟು ನೀರನ್ನು ಹಾಕೊಂಡಿದ್ದೀನಿ. ಟೋಟಲ್ ಆಗಿ ನಾನಿಲ್ಲಿ ಮಸಾಲೆ ರುಬ್ಬೋಕ್ಕೂ ಸೇರಿ 3 ಗ್ಲಾಸ್ನಷ್ಟು ನೀರನ್ನು ಹಾಕ್ಕೊಂಡು ಸಾಂಬಾರನ್ನ ಕುದಿಯೋಕೆ ಬಿಟ್ಟಿದ್ದೀನಿ. ನಾನಿವತ್ತು ರಸಂ ಮಾಡ್ಕೊಳ್ಳೋದಕ್ಕೆ ತಗೊಂಡಿರೋ ಮಸಾಲ ಪದಾರ್ಥಗಳ ಅಳತೆಗೆ 3 ಗ್ಲಾಸ್ ನೀರು ಹಾಕೊಂಡ್ರೆ ಸಾಕು, ಸಾಂಬಾರು ಕರೆಕ್ಟ್ ಕನ್ಸಿಸ್ಟೆನ್ಸಿಯಲ್ಲಿ ರುಚಿಯಾಗಿ ಆಗುತ್ತೆ. ನೀವೇನಾದರೂ ಇನ್ನೂ ಜಾಸ್ತಿ ರಸಂ ಮಾಡ್ಕೋತೀರಾ ಅಂದರೆ ಆ ಮಸಾಲ ಪದಾರ್ಥಗಳ ಕ್ವಾಂಟಿಟಿ ಹಾಗೆ ನೀರಿನ ಕ್ವಾಂಟಿಟಿ ಎರಡೂ ಡಬಲ್ ಮಾಡಿಕೊಂಡು ಮಾಡ್ಕೊಳ್ಳಿ, ಆಗ ಟೇಸ್ಟ್ ಕರೆಕ್ಟಾಗಿರುತ್ತೆ. ನೋಡಿ, ಈಗ ರಸಮು ಚೆನ್ನಾಗಿ ಕುದೀತಿದೆ. ಆ ರಸಮು ಒಂದು ಕುದಿ ಬಂದಮೇಲೆ 1 ನಿಮಿಷ ಚೆನ್ನಾಗಿ ಕುದಿಸ್ಕೊಂಡ್ರೆ ಸಾಕು, ರಸಂ ಕರೆಕ್ಟಾಗಿ ರುಚಿಯಾಗಿ ರೆಡಿಯಾಗಿರುತ್ತೆ. ನಾನಿಲ್ಲಿ ರಸಮು ಒಂದು ಕುದಿ ಬಂದಮೇಲೆ 1 ನಿಮಿಷ ಚೆನ್ನಾಗಿ ಕುದಿಸ್ಕೊಂಡು ಕೊನೆಯಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಲಿಡ್ನ ಕ್ಲೋಸ್ ಮಾಡ್ಕೊಂಡಿದ್ದೀನಿ. ಈಗ ಕಂಪ್ಲೀಟಾಗಿ ರಸಮು ಅಂದರೆ ಸಾಂಬಾರು ರೆಡಿಯಾಗಿದೆ. ಹಾಗೆ ರಸಮು ತುಂಬ ರುಚಿಯಾಗಿದೆ, ಜೊತೆಗೆ ಘಮಘಮ ಅಂತಿದೆ. ನೋಡಿ, ಈಗ ಫೈನಲ್ ಆಗಿ ರುಚಿಯಾಗಿ ರೆಡಿಯಾಗಿರೋ ರಸಂನ ಸರ್ವ್ ಮಾಡ್ತಾ ಇದ್ದೀನಿ. ರಸಂ ಮಾತ್ರ ತುಂಬ ಅಂದರೆ ತುಂಬ ರುಚಿಯಾಗಿದೆ, ಮಿಸ್ ಮಾಡದೆ ಟ್ರೈ ಮಾಡಿ.
ಈ ಎಕ್ಸಲೆಂಟ್ ರಸಂನ ಮಳೆಗಾಲದಲ್ಲಿ, ಚಳಿ ಟೈಮ್ನಲ್ಲಿ, ಅದರಲ್ಲೂ ಎಕ್ಸ್ಪೆಷಲಿ ಮಕ್ಕಳಿಗೆ ಮಾಡ್ಕೊಡೋದ್ರಿಂದ ಮಕ್ಕಳಿಗೆ ನೆಗಡಿ, ಕಫ ಆಗೋದೆಲ್ಲ ಕಡಿಮೆ ಆಗುತ್ತೆ. ಹಾಗೆ ಜ್ವರ ಬಂದಾಗ ಈ ಥರ ರಸಂನ ಮಾಡ್ಕೊಂಡು ತಿಂದರೆ ತುಂಬ ಅಂದರೆ ತುಂಬಾ ರುಚಿಯಾಗಿರುತ್ತೆ. ನೋಡಿದ್ರಲ್ಲ ಫ್ರೆಂಡ್ಸ್, ಕೇವಲ ಒಂದು 2ರಿಂದ 3 ನಿಮಿಷದಲ್ಲಿ ರುಚಿಯಾಗಿ ಮಸಾಲ ರಸಂನ ಯಾವ ರೀತಿ ಮಾಡ್ಕೊಳ್ಳೋದು ಅಂತ ನೀವು ಕೂಡ ಒಂದ್ಸಲ ಟ್ರೈ ಮಾಡಲೇಬೇಕು. Because <laughs> ಒಂದೇ ಥರ ರಸಂ ಮಾಡಿ ಬೇಜಾರಾಗಿದ್ದಾಗ ಈ ರೀತಿ ಟ್ರೈ ಮಾಡಿ, ನಿಮಗೂ ಕೂಡ ಇಷ್ಟ ಆಗುತ್ತೆ. ಹಾಗೆ ಯಾರೆಲ್ಲ ವಿಡಿಯೋನ ನೋಡ್ತಾ ಇದ್ದೀರಾ, ದಯವಿಟ್ಟು ವಿಡಿಯೋ ನೋಡಿದ್ಮೇಲೆ ವಿಡಿಯೋ ಇಷ್ಟ ಆದರೆ ಆ ವಿಡಿಯೋಗೊಂದು ಲೈಕ್ ಮಾಡೋದನ್ನ ಮರಿಬೇಡಿ. ಹಾಗೆ ಯಾರೆಲ್ಲ ಫಸ್ಟ್ ಟೈಮು ನನ್ನ ಚಾನಲ್ನಲ್ಲಿ ವಿಡಿಯೋನ ನೋಡ್ತಾ ಇದ್ದೀರಾ, ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. Thank you.